ಹಾಯ್ ಹಲೋ, nammuru YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಏಳನೆಯ ತರಗತಿ ಗೊಂಬೆ ಕಲಿಸುವ ನೀತಿ Kannada Notes.
ಅದು
ಇದು ಪಠ್ಯಪೂರಕದಿಂದಿರುವಂಥ ಒಂದು ಲೆಸನ್ ಆಗಿರುತ್ತದೆ.
ಸುಬ್ಬಣ್ಣ ಸುಬ್ಬಣ್ಣ
ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಂದು ಒಂದೊಂದು ವಾಕ್ಯದಲ್ಲಿ ಮಾತ್ರ ಉತ್ತರಿಸುವಂಥದ್ದು.
ನಮ್ಮ ಸುಬ್ಬಣ್ಣ
ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು ಅನ್ನೋದನ್ನು ಇಲ್ಲಿ ಏಳು ಬೀಳುಗಳು ಬಂದರೂ ಸೋಲದೆ ತಲೆಬಾಗದೆ ನಗು ನಗುತ್ತಾ ಇರಬೇಕು. ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ.
ಅದು ಸುಬ್ಬು
ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ ಅಂದರೆ ಜೀವನದಲ್ಲಿ ಕಷ್ಟವಿರಲಿ ಸುಖವಿರಲಿ ಅಳುಕದೆ ತೂಗುತ್ತಿರುತ್ತದೆ ಅಂತ, ಆಡಿ ತೂಗುತ್ತಿರುತ್ತದೆ ಅಂತ ಅರ್ಥ ಅಲ್ಲಿ.
ನಾನು ಬಿಟ್ನಲ್ಲ, ನೀವೇ ಮಾಡಿ. ನೀನೇನು ಮಾಡೋದು
ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು, ಅದರ ಸಮ್ಮರಿ ಏನು ಅಂದರೆ ಮೇಲಿನ ಕೆಲವೊಂದು ಬರೆದಿರ್ತೀವಲ್ಲ, ಸಿರಿತನ, ಬಡತನ, ಅಳುಕದೆ, ಅಂಜದೆ, ಇವೆಲ್ಲವನ್ನು ಕೂಡ ನಾವು ಬರಿಬೇಕಾಗುತ್ತೆ. ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ. ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಆಡಿಸುವಾತ ಅಂದರೆ ಜೀವ ತುಂಬಿದ ದೇವರ ಕೈ ಸೋತಾಗ ಗೊಂಬೆಯು ನಿಶ್ಚಲವಾಗುವುದು.
ಅದಲ್ಲ, ಇಳಿಯೋದು ಒಡೆಯೋದೆಲ್ಲ ಚೆನ್ನಾಗಿಲ್ಲ.
ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವ್ಯಾವುದು ಅಂದರೆ ಇದು ವೆರಿ ಇಂಪಾರ್ಟೆಂಟ್.
ಬರೋದು ಯಾವ್ದಾರು ಒಟ್ಟಿಲ್ಲ ಒಳ್ಳೆಯ
ಯಾಕಂದರೆ ಸಮ್ ಟೈಮ್ ನಿಮಗೆ ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಾರೆ. ಯಾಕಂದರೆ ಇದು ಸ್ವಲ್ಪ ಬರೆಯೋಕ್ಕೆ ಜಾಸ್ತಿ ಇರ್ತದಲ್ಲ, ಎರಡು ಮೂರು ವಾಕ್ಯದಲ್ಲಿ ಇದನ್ನು ಕೇಳ್ತಾರೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಕ್ವಶನ್ ಅಂತಲೇ ಇಟ್ಕೊಳ್ಳಿ ಮಕ್ಕಳೇ. ನಿಮಗೆ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರೋದು, ನಿಮ್ಮ ನಿಮ್ಮ ಶಾಲೆಯಲ್ಲಿ ಇದನ್ನು ಕೇಳ್ತಾರೆ ಸಾಮಾನ್ಯವಾಗಿ. ಈ ರೀತಿ ಬರೆದ್ರೆ ಸಾಕು ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.